ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆ ಬೆಳಗ್ಗೆ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೆ, ಅದು ಕೂಡ KPSCಯ ಹೊಸದಾಗಿ ಬಂದಿರುವಂಥ KPSCಗೆ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ ವಿಶಾಲ್ ಸರ್ ಬಗ್ಗೆ. ಸೊ ಅವರು KPSCಗೆ ಕಾರ್ಯದರ್ಶಿಯಾಗಿ ಬಂದ ತಕ್ಷಣ ಏನೆಲ್ಲ ಒಂದಿಷ್ಟು ಬದಲಾವಣೆಗಳನ್ನ ಮಾಡ್ತಾ ಇದ್ದಾರೆ, ಸೊ ಇದು ಹೇಗೆ ವಿದ್ಯಾರ್ಥಿಗಳಿಗೆ ಮುಂದೆ ಹೆಲ್ಪ್ ಆಗುತ್ತೆ ಅಂತ. ಕಾರಣ ಇಷ್ಟೇ, ಈಗ ಆಲ್ರೆಡಿ KPSC ನಡೆಸುವ ಪರೀಕ್ಷೆಗಳು ಅಂತಂದರೆ ಕಂಪ್ಲೀಟಾಗಿ ಎಲ್ಲರೂ ಕೂಡ ಭರವಸೆಯನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ. ಬರೀ ಅಕ್ರಮ, ಭ್ರಷ್ಟಾಚಾರ, ಎಲ್ಲಿ ಪರೀಕ್ಷೆ ಬರೆಯೋದು ಸರ್, ಬೇಡವೇ ಬೇಡ ಅನ್ನೋ ಒಂದು ಹಂತಕ್ಕೆ ಬಂದು ನಿಂತಿದ್ದಾರೆ. ಸೊ ಇಂಥ ಒಂದು ವ್ಯವಸ್ಥೆಯಲ್ಲೂ ಕೂಡ ಬದಲಾವಣೆಗಾಗಿ ಒಬ್ಬರು ಬಂದಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ನೀಡಿದಾಗ ಮತ್ತಷ್ಟು ಉತ್ಸುಕತೆಯಿಂದ ಅಭ್ಯರ್ಥಿಗಳು ಓದ್ತಾರೆ, ಅವರಲ್ಲಿ ಮತ್ತೊಂದಿಷ್ಟು ಹೊಸ ಭರವಸೆ ಮೂಡುತ್ತೆ ಅನ್ನೋ ಒಂದು ಉದ್ದೇಶ ಇತ್ತು. ಅದನ್ನು ಮಾಡಿದ್ವಿ ಕೂಡ. ಬಟ್ ಖಂಡಿತವಾಗಿ ಅದೇನೋ ಅಂತಲ್ಲ, ಕೋಇನ್ಸಿಡೆನ್ಸ್ ಅನ್ನೋ ರೀತಿ ಅವ್ರ ಬಗ್ಗೆ ಮಾಹಿತಿ ತಿಳಿಸಿದ್ದು ಬೆಳಗ್ಗೆ. ಬಟ್ ಆಲ್ಮೋಸ್ಟ್ ನೀವು ಆ ವಿಡಿಯೋ ನೋಡ್ಬೋದು, ಅದರಲ್ಲಿ 100ಕ್ಕೆ 90% ಕಮೆಂಟ್ ಇರೋದೇ ಸರಿ, ಇವರು ತುಂಬ ದಿನ ಉಳಿಯಲ್ಲ ಬಿಡಿ, ಇವರು ಕೂಡ ಟ್ರಾನ್ಸ್ಫರ್ ಆಗಿ ಹೋಗ್ತಾರೆ. Because KPSCಲಿ ಒಳ್ಳೆಯದನ್ನು ಮಾಡೋದಕ್ಕೆ ಬಂದವರಿಗೆ ಯಾರಿಗೂ ಕೂಡ ಉಳಿಗಾಲ ಇಲ್ಲ. Because KPSC ಇತಿಹಾಸದಲ್ಲೇ ನಡೆದು ಹೋಗಿದೆ, ಯಾರೂ ಕೂಡ 6 ತಿಂಗಳಿಗಿಂತ ಹೆಚ್ಚು ಕೆಲಸ ಮಾಡಿಲ್ಲ ಅಂತ ಕಮೆಂಟ್ ಮಾಡಿದರು. ಸೊ ಆ ಕಮೆಂಟ್ಗಳೆಲ್ಲ ಓದ್ಕೊಂಡು ಓಕೆ ಹಾಗೆ ಹೋದೆ. ಬಟ್ ಸಂಜೆ ಸಡನ್ನಾಗಿ ಒಂದು ಶಾಕಿಂಗ್ ನ್ಯೂಸ್ ಏನಂತಂದರೆ, ಡಾಕ್ಟರ್ ವಿಶಾಲ್ ಸರ್ ವರ್ಗಾವಣೆ ಆಗಿದೆ, ಜಾನಕಿ ಮೇಡಮ್ ಅವ್ರನ್ನ KPSCಯ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ದಾರೆ, ಬಾಗಲಕೋಟೆ ಜಿಲ್ಲಾಧಿಕಾರಿ ಇದ್ದರು ಅವರು. ಏನಿದು ಆಶ್ಚರ್ಯ ಅನಿಸೋ ರೀತಿ ಆಗೋಯಿತು. ಬಟ್ ನಿಜಕ್ಕೂ ಈ ಒಂದು ವ್ಯವಸ್ಥೆಯಲ್ಲಿ ಪ್ರಾಮಾಣಿಕವಾಗಿ ನಾವು ಇರ್ತೀವಿ, ಪ್ರಾಮಾಣಿಕವಾಗಿ ಏನೋ ಕೆಲಸ ಮಾಡ್ತೀವಿ, ಒಂದು ದೊಡ್ಡ ರಿಫಾರ್ಮ್ ಮಾಡಿಬಿಡ್ತೀವಿ ಅಂತ ಬಂದವ್ರನ್ನ ತುಂಬ ದಿನ ಈ ವ್ಯವಸ್ಥೆ ಉಳಿಸ್ಕೊಳ್ಳಲ್ಲ. ಎಸ್ಪೆಷಲಿ KPSC ಅಲ್ಲಿ ಅವ್ರದ್ದೇ ಆದಂಥ ಒಂದು ಪವರ್ ಇದೆ, ಅವ್ರದ್ದೇ ಆದಂಥ ಒಂದು ವ್ಯವಸ್ಥೆನ ಅವ್ರು ರಚಿಸ್ಕೊಂಡ್ಬಿಟ್ಟಿದ್ದಾರೆ. ಮನಸ್ಸು ಮಾಡಿದ್ರೆ ಅವ್ರು ಒಂದು ರಾತ್ರಿಯಲ್ಲಿ ಏನಾದರೂ ಮಾಡ್ತಾರೆ, ಅಷ್ಟು ಪವರ್ಫುಲ್ಲಾಗಿ ಬೆಳೆದ್ಬಿಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಇದು ವರ್ಗಾವಣೆ ಮಾಡಿಸೋದು ದೊಡ್ಡ ವಿಚಾರ ಅಲ್ಲ. ಈ ಹಿಂದೆ ಲತಾಕುಮಾರಿ ಮೇಡಮ್, ಕಿಶೋರ್ ಸರ್ ಅವ್ರನ್ನೆಲ್ಲ ಏನು ಮಾಡಿದ್ರು, ವಿಕಾಸ್ ಸುರಳ್ಕರ್ ಸರ್ನ ಅವ್ರನ್ನೆಲ್ಲ ಈಸಿಯಾಗಿ ಟ್ರಾನ್ಸ್ಫರ್ ಮಾಡ್ಸಿದ್ರು. ಕಾರಣ ಇಷ್ಟೇ, ಯಾವಾಗ ಅವರು ಇವರ ವಿರುದ್ಧವಾಗಿ ನಿಂತ್ಕೊಳ್ತಾರೆ ಅಂದರೆ ತಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಏನು ಒಳ್ಳೆಯ ಕೆಲಸ ಮಾಡಬೇಕು ಅದನ್ನು ಮಾಡೋದಕ್ಕೆ ಹೊರಡ್ತಾರೆ, ಅದನ್ನು ಇವ್ರಿಗೆ ಸಹಿಸೋಕ್ಕಾಗಲ್ಲ. Because ವಿದ್ಯಾರ್ಥಿಗಳ ಕಲ್ಯಾಣಕ್ಕಾಗಿ ಅವ್ರು ಏನಾದರೂ ಹೊಸ ಪ್ರಯೋಗಗಳನ್ನು ಮಾಡೋಕ್ಕೆ ಹೊರಟರು. ನೋಡಿದ್ರ ನೀವು ಸುರಳ್ಕರ್ ಸರ್ ಇದ್ದಾಗ ಎಕ್ಸ್ ಖಾತೆ ಟ್ವಿಟರ್ ಕೂಡ ತುಂಬ ಆ್ಯಕ್ಟಿವ್ ಆಗಿತ್ತಲ್ಲ, ಅವರು ಸಡನ್ನಾಗಿ ಬಂದು ಏನೇ ವಿಷಯಗಳಿದ್ದರೂ ಕೂಡ ಕ್ಲಾರಿಫೈ ಮಾಡ್ತಿದ್ರು. ಈವನ್ ಕಂಪಲ್ಸರಿ ಕನ್ನಡದ ಬಗ್ಗೆ ಕೂಡ ಒಂದು ಸಲ ಅವರು ವಿಡಿಯೋ ಮೂಲಕ ಕ್ಲಾರಿಟಿ ಕೊಟ್ಟಿದ್ದರು. ಸೊ ಈ ರೀತಿ ಹೊಸದಾಗಿ ಬದಲಾವಣೆಗಳು ಮಾಡ್ತೀವಿ, ನಾವೇನಾದರೂ ಚೇಂಜಸ್ ಮಾಡಿಬಿಡ್ತೀವಿ ಅಂತ ಹೊರಟ್ರೆ ಅವರನ್ನು ಸೀದಾ ಬೇರೆ ಇಲಾಖೆ ಕಳಿಸ್ಬಿಡೋದು. ಅಷ್ಟು ಪವರ್ ಇದೆ ಅವರಿಗೆ. ಅದು ಹೆಂಗೆ ಬಂತು ಆ ಪವರ್ ಅಂತಂದರೆ ದುಡ್ಡಿದೆ, ಆ ದುಡ್ಡು ಬಂದಿರೋದು ಕೂಡ ಈ ಅಕ್ರಮ ಭ್ರಷ್ಟಾಚಾರಗಳಿಂದ. ಸೊ ಅದಕ್ಕೆ KPSC ಕಾರ್ಯದರ್ಶಿಗಳು ಯಾರು ಕೂಡ 1 ವರ್ಷ 2 ವರ್ಷದ ಮೇಲೆ ಇರಲ್ಲ, 1 ವರ್ಷ ದೂರದ ಮಾತದು. ಅವ್ರನ್ನ ಅಲ್ಲಿ ಇವ್ರಿಗೆ ಇರೋದಕ್ಕೆ ಬಿಡಲ್ಲ, ಅವ್ರನ್ನ ಹೆಂಗಾದರೂ ಮಾಡಿ ಟ್ರಾನ್ಸ್ಫರ್ ಮಾಡಿಸಿದ್ರೆ ಮಾತ್ರ ಇವ್ರ ಕೆಲಸಗಳು ನಡೆಯೋದಲ್ಲಿ. Because ultimate power supreme, ಅದೇನೋ ಸುಪ್ರೀಂ ಅಧಿಕಾರವನ್ನು ತಮ್ಮ ಹತ್ರನೇ ಇಟ್ಕೊಳ್ಬೇಕು.
ಅವ್ರು ಯಾರು ವಿದ್ಯಾರ್ಥಿಗಳ ಪರವಾಗಿ ಕೆಲಸ ಮಾಡಬಾರ್ದು ಬಂದವರು. ಅವ್ರು ಫಸ್ಟ್ ನೋಡ್ತಾರೆ ಬಂದ ತಕ್ಷಣ, ಇವ್ರಿಗೆ ಪೂರ್ಣ ಪ್ರಮಾಣ ಅಧಿಕಾರ ಕೊಡೋಣವಾ ಏನು ಬೇಡವಾ ಅಂತ. ಅವ್ರೇನಾದರೂ ಒಳ್ಳೆ ಕೆಲಸ ಮಾಡೋಕೆ ಹೊರಟರು, ಚೇಂಜಸ್ ಮಾಡೋಕೆ ಹೊರಟ್ರಂದರೆ ಇಮಿಡಿಯೇಟಾಗಿ ಗೇಟ್ ಪಾಸ್ ಮಾಡಿಬಿಡೋದು, ಅವ್ರಿಗೆ ಯಾವ ಪೂರ್ಣ ಪ್ರಮಾಣದ ಅಧಿಕಾರನೂ ಇಲ್ಲ. ಈ ರೀತಿ ಆದರೆ ಯಾವಾಗ ಬದಲಾವಣೆಗಳು ಆಗೋದು? ವಿದ್ಯಾರ್ಥಿಗಳು ವರ್ಷಾನುಗಟ್ಟಲೆ ಟೈಮ್ ಕೊಟ್ಟು ಓದೋದು, ಪರೀಕ್ಷೆ ನಡೆಸ್ತಾರೆ, ಪ್ರಾಮಾಣಿಕವಾಗಿ ನಡೆಯುತ್ತೆ, ಆಯ್ಕೆ ಪಟ್ಟಿ ಬಿಡ್ತಾರೆ. ಎಲ್ಲಿದೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ಅಂತ ಬಂದವರಿಗೆ ಬೆಲೆ ಇಲ್ಲ, ಇನ್ನು ಪ್ರಾಮಾಣಿಕವಾಗಿ ಪರೀಕ್ಷೆ ಬರೆದವ್ರು ನೀವು ಆಯ್ಕೆ ಮಾಡ್ತೀನಿ ಅನ್ನೋ ನಂಬಿಕೆ ಉಳಿಯುತ್ತೆ? ಆಲ್ಮೋಸ್ಟ್ ಈಗ 90% ನಂಬಿಕೆ ಸತ್ತು ಹೋಗಿದೆ ಅಭ್ಯರ್ಥಿಗಳಲ್ಲಿ. ಇನ್ನೊಂದು 10% ಅಲ್ಲೋ ಇಲ್ಲೋ ಜೀವಂತಿಕೆ ಉಳಿದಿರುತ್ತೆ, ಅದನ್ನು ಕೂಡ ನೀವು ಹಾಳು ಮಾಡ್ತೀರ. ನಿಜ ಹೌದು ಸರ್, ಕೆಲವರು ನನಗೆ ಕಮೆಂಟ್ ಮಾಡಿ ತಿಳಿಸಿದರೆ ನಿನ್ನೆ, ಸರ್ ಅವರಿಗೆ ಪೂರ್ಣ ಪ್ರಮಾಣದ ಅಧಿಕಾರ ಕೊಟ್ಟಿರಲಿಲ್ಲ, ಸರ್ಕಾರ ಟ್ರಾನ್ಸ್ಫರ್ ಮಾಡ್ತು, ಬಟ್ ಏನೇ ಇರಲಿ, ಹಾಗಾದರೆ ಇದು ಹೊಸದಾ? ನಿನ್ನೆ ಮಾಡಿರೋದು ಹೊಸದಾ? ಅಲ್ಲ, ಈ ಹಿಂದೆ ಕೂಡ ಆಗಿದೆ. ಏನೋ ಬಿಡಪ್ಪ ಹೊಸದು ಈ ರೀತಿ ಮಾಡಿದ್ರು, ಈ ಹಿಂದೆ ಕೂಡ ಇದೆ, ಮುಂದೆ ಕೂಡ ಇದೆ, ಇವ್ರ ಕೆಲಸವೇ ಅದೇ ರೀತಿ ಆಗ್ತಾ ಹೋಗ್ತಿದೆ. ನಿಜಕ್ಕೂ ಈ ವ್ಯವಸ್ಥೆಯನ್ನು ಬದಲಾಯಿಸಬೇಕು ಅಂತಂದರೆ ಖಂಡಿತವಾಗಿ ಒಂದು ರೀತಿ ಹಿಂದೆ ನಮ್ಮ ಚಾಣಕ್ಯ ಅಕಾಡೆಮಿ ಬಿರಾದರ್ ಸರ್ ಎಲ್ಲೋ ಒಂದು ಕಡೆ ಹೇಳಿದ್ರಂತೆ, KPSC ಅನ್ನೋದು ಒಂಥರ ಕಲ್ಲು ಬಂಡೇರಿ ಅದು, ಅದಕ್ಕೆ ನೀವು ಬದಲಾವಣೆ ಮಾಡ್ತೀನಿ ಹೋದರೆ ನಿಮ್ಮ ತಲೆನ ಅದು ತೆಚ್ಕೊಂಡಾಗ ನಿಮ್ಮ ತಲೆನೇ ಹೊಡೆಯುತ್ತೆ ಹೊರತು ಆ ಕಲ್ಲು ಬಂಡೆ ಯಾವತ್ತು ಪುಡಿಯಾಗಲ್ಲ, ಹಂಗಿದೆ ಅದು ಅಂತ. ಅವರು ಕೂಡ ಹಿಂದೆ ಹೋರಾಟ ಮಾಡಿದ್ದಾರೆ ಎಷ್ಟೋ ವಿಚಾರಗಳು, ಸುಪ್ರೀಂ ಕೋರ್ಟ್ವರೆಗೂ ಹೋಗಿರುವಂಥವರು ದಾಖಲೆಗಳಿದೆ. ಯಾಕೆ ಅವರೆಲ್ಲ ಸುಮ್ಮನಾಗ್ಬಿಟ್ಟಿದ್ದಾರೆ ಅಂತಂದರೆ, ಈ ಒಂದು ಕಲ್ಲು ಬಂಡೆಗೆ ಎಷ್ಟೇ ಸಲ ತಲೆ ಚಚ್ಕೊಂಡ್ರು ಹೊಡೆಯೋದು ನಮ್ಮ ತಲೆನೇ. ಎಷ್ಟೋ ಜನ ಸುಧಾರಣೆ ಅಂತ ಮಾಡ್ತೀನಿ ಅಂತ ಬಂದವರೇ ಕಣ್ಮರೆಯಾಗಿ ಹೋಗ್ಬಿಟ್ಟಿದ್ದಾರೆ. ಕೆಲವರು ರಾಜಕೀಯ ವಿಚಾರಗಳಿಗೆ ಶಾಮೀಲಾಗ್ಬಿಟ್ರು, ಕೆಲವರು ದುಡ್ಡಿನ ಆಮಿಷಕ್ಕೆ ಬಲಿಯಾದರು, ಇನ್ನು ಕೆಲವರು ಅವ್ರ ಜೊತೆನೇ ಸೇರಿಕೊಂಡ್ರು, ಏನೇನೋ ಆಗಿ ಹೋಗಿದೆ. ಅದೇ ರೀತಿಯಾಗಿ ಯಾರು ಅವ್ರ ವಿರುದ್ಧ ನಿಲ್ತಾರೆ, ಒಂದು ಅವರನ್ನು ಕೊಂಡ್ಕೊಳ್ತಾರೆ, ಇಲ್ಲ ಅವರನ್ನೇ ಬದಲಾಯಿಸಿ ಬಿಡ್ತಾರೆ. ಬದಲಾವಣೆ ಮಾಡ್ತೀನಿ ಅಂತ ಬಂದವರು ಕೂಡ ಬದಲಾಗ್ಬಿಡ್ತಾರೆ ಇವರ ವ್ಯವಸ್ಥೆಯಲ್ಲಿ. ಈ ಮಟ್ಟಿಗಿದೆ KPSCಯ ಸದ್ಯದ ಪರಿಸ್ಥಿತಿ. ಒಂದು ರಾಜ್ಯದ ನೇಮಕಾತಿ ಆಯೋಗಕ್ಕೆ ಈ ಮಟ್ಟದ ದಟ್ಟ ದಾರಿದ್ರ್ಯ ಬಡ್ದಿದೆ ಅಂತಂದರೆ ಏನು ಮಾಡೋಕ್ಕೆ ಸಾಧ್ಯ ಹೇಳಿ? ಎಷ್ಟಂತ ಇದ್ರ ವಿರುದ್ಧ ನಾವು ಹೋರಾಟ ಮಾಡೋಣ? ಏನು ದಿನೇ ಇದನ್ನೇ ಕೆಲಸ ಮಾಡ್ತಾ ಕೂತ್ಕೊಳ್ಳೋದಾ? ಬೇರೆ ಏನು ಕೆಲಸ ಇಲ್ವಾ? ಅಟ್ಲೀಸ್ಟ್ ಒಬ್ಬ ಕಾರ್ಯದರ್ಶಿಯ ತನ್ನ ಅಧಿಕಾರಾವಧಿಯಲ್ಲಿ ಸರಿಯಾದ ಅಧಿಕಾರವನ್ನು ನಿರ್ವಹಿಸೋಕ್ಕೆ ಕೂಡ ಬಿಡಲ್ಲ ಅಂತಂದರೆ ಎಷ್ಟರ ಮಟ್ಟಿಗೆ ಇವರ ಭ್ರಷ್ಟಾಚಾರದ ವ್ಯವಸ್ಥೆ ಬೇರೂರಿದೆ ಅನ್ನೋದನ್ನು ತಿಳ್ಕೊಬೇಕು ನಾವು. ಇಂಥ ವ್ಯವಸ್ಥೆಯನ್ನು ಕೂಡ ನಂಬುದಂತೆ ಕೆಲವರು ಅವಿವೇಕಿಗಳು, ತಿಳಿಗೇಡಿಗಳಿದ್ದೀರಲ್ಲ, ನಾನು ಅದ್ರ ಬಗ್ಗೆ ಆಶ್ಚರ್ಯ ಆಗುತ್ತೆ. ಕೆಲವರು ಇನ್ನೂ ಕೂಡ ಅವ್ರ ಪರವಾಗಿ ಬಂದು ಮಾತಾಡ್ತಾರೆ. ನಿಜಕ್ಕೂ ನೋವಾಗುತ್ತೆ ನಮಗೆ ಈ ವಿಷಯದಲ್ಲಿ. ಎಷ್ಟೋ ಜನ ಕಣ್ಣೀರು ಹಾಕಿ ಹೋಗಿದ್ದಾರೆ ನನ್ನ ಕಣ್ಣು ಮುಂದೆನೆ. ನಮ್ಮ ರಾಯಚೂರು ಜಿಲ್ಲೆ ಅಂತೂ ಹೇಳಂಗಿಲ್ಲ, ಎಷ್ಟೋ ಜನ ಪಾಪ KAS ಇಂಟರ್ವ್ಯೂವರೆಗೂ ಹೋಗಿ ದುಡ್ಡು ಕೊಡೋಕ್ಕಿಲ್ಲ, ಕೂಲಿ ಮಾಡ್ಕೊಂಡು ತಿಂತಾರೆ ಅವ್ರ ತಂದೆ ತಾಯಿ, ಇಲ್ಲಿಂದ ಕೊಡೋದು ಕೋಟಿಗಟ್ಟಲೆ. ಮೊನ್ನೆ ಒಂದು ರೇಟ್ ಕಾರ್ಡ್ ಹಾಕಿದ್ದೆ ಹೊರತು CID ತನಿಖೆಯಲ್ಲಿ ಬಂದಿರೋದು, ಒಂದೊಂದು ಹುದ್ದೆಗೆ ಎಷ್ಟು ರೇಟ್ ಫಿಕ್ಸ್ ಮಾಡಿದ್ದಾರೆ ಅಂತ. ಆ ರೇಟ್ ಕಾರ್ಡ್ ನೋಡಿದರೆ ಯಾರು ಬಡವ್ರ ಮಕ್ಕಳು ಓದಲೇಬಾರ್ದು ಈ KPSC ಎಕ್ಸಾಮ್ಸ್ಗೆ.
ನಿಜವಾಗ್ಲೂ ಹೇಳ್ತೀನಲ್ಲ, ಎಲ್ಲಿವರೆಗೂ ಒಂದು ದೊಡ್ಡ ರೀತಿ ಅದು ಯಾವುದೋ ನಮ್ಮ ಕನ್ನಡ ಚಲನಚಿತ್ರದಲ್ಲಿ ಇದೆಯಲ್ಲ ವಿಷ್ಣು ಸೇನ, ಆ ರೀತಿ ಇವ್ರ ವಿರುದ್ಧ ಭ್ರಷ್ಟಾಚಾರದ ವಿರುದ್ಧ ನಾವು ಹೋರಾಟ ಮಾಡಬೇಕು ದೊಡ್ಡದಾಗಿ, ಆವಾಗ ಮಾತ್ರ ಇಲ್ಲಿ ಬದಲಾವಣೆ ಆಗುತ್ತೆ. ನಾವು ಖಂಡಿತವಾಗಿ ಈ ವ್ಯವಸ್ಥೆಯಲ್ಲಿ ನಂಬಿಕೆ, ಪ್ರಾಮಾಣಿಕತೆ ಏನಾದರೂ ಒಂದು ಮಾಡಬೇಕು, ಪಾರದರ್ಶಕತೆ ಅನ್ನೋದಕ್ಕೆ ಬೆಲೆನೇ ಉಳ್ಕೊಂಡಿಲ್ಲ ಅನ್ನೋದು ದಿನೇ ದಿನ ಮತ್ತೆ ಸತ್ಯ ಆಗ್ತಾಯಿದೆ. ನಿಜಕ್ಕೂ ವಿದ್ಯಾರ್ಥಿಗಳು ಹೇಳೋದು ಸುಳ್ಳಲ್ಲ. ನಿನ್ನೆ ನಾನು ಕಮೆಂಟ್ ಮಾಡಿದಾಗ ನನಗೆ ಅನಿಸಿತ್ತು, ಪಾಪ ಇಲ್ಲ ಏನೋ ಬದಲಾವಣೆ ಆಗುತ್ತೇನೋ ಅಂದ್ಕೊಂಡಿದ್ದೆ. ಬಟ್ ನನಗೂ ಕೂಡ ಅದು ಸಂಜೆ ಅಷ್ಟರಲ್ಲಿ ಗೊತ್ತಾಯ್ತು, ವಿತಿನ್ 24 ಅವರ್ಸಲ್ಲಿ ಇಷ್ಟು ವಿಷಯ ಇದೆ. ಸೊ ತುಂಬ ಯಾರೋ ನಿನ್ನೆ ಕೇಳಿದ್ರಿ ಇದ್ರ ಬಗ್ಗೆ ವಿಡಿಯೋ ಮಾಡಿ ಸರ್ ಅಂತ, ಅದಕ್ಕೆ ಮಾಡಿದೆ. ಧನ್ಯವಾದಗಳು.